ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಬಹುಪದೋಕ್ತಿಗಳ ಒಂದು ಪಾಠದಿಂದ ಮತ್ತು ಎರಡು ಅಥವಾ ಮೂರು ಅಂಕದ ಪ್ರಶ್ನೆಯನ್ನು ನಾವು ನೋಡೋಣ. ಇಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ನಾವು ಇವೇ ಇದೇ ಬಹುಪದೋಕ್ತಿಯ ಒಂದು ಶೂನ್ಯತೆಗಳನ್ನು ಕಂಡುಹಿಡಿದು ಮತ್ತು ಅವುಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿದಿದ್ದೀವಿ. ಇಲ್ಲಿ ಈ ಥರ ಒಂದು ಕ್ವಶನ್ ಕೊಟ್ಟಾಗ ಟಿ ಸ್ಕ್ವೇರ್ ಮೈನಸ್ ಫಿಫ್ಟೀನ್ ಅಭ್ಯಾಸದ ಲೆಕ್ಕ, ಈ ಥರ ಒಂದು ಪ್ರಶ್ನೆ ಕೊಟ್ಟಾಗ ನಾವು ಯಾವ ರೀತಿ ಮಾಡ್ಬೇಕನ್ನೋದು ನೋಡೋಣ. ಸಮೀಕರಣವನ್ನು ಬರ್ಕೊಳ್ಳೋಣ. ಟಿ ಸ್ಕ್ವೇರ್ ಮೈನಸ್ ಫಿಫ್ಟೀನ್. ಇಲ್ಲಿ ನಮಗೆ ಒಂದು ಸೂತ್ರ ಇದೆ, ನಿತ್ಯ ಸಮೀಕರಣ A square minus B square A minus B into A plus B ಅನ್ನೋದು ಸೂತ್ರ ಇದೆ. ಇಲ್ಲಿ ಫಸ್ಟಿಗೆ ನಾವು ಈ ಸಮೀಕರಣವನ್ನು ಕೊಟ್ಟಿರುವಂತಕ್ಕಂಥದ್ದು ಈ ಸೂತ್ರದನ್ನವೇ ನಾವು ಬರ್ಕೊಳ್ಬೇಕು. ಹೇಗೆ ಬರ್ಕೋಬೇಕು ನೋಡೋಣ ಬನ್ನಿ. ಇಲ್ಲಿ ಎ ಸ್ಕ್ವೇರ್ ಬದಲಾಗಿ ಟಿ ಸ್ಕ್ವೇರ್ ಇದೆ, ಬಿ ಸ್ಕ್ವೇರ್ ಬದಲಾಗಿ ನಾವು ಹದಿನೈದನ್ನು ಹೇಗೆ ಬರಿಬೇಕಂತಕ್ಕಂಥದ್ದು ನೋಡೋಣ. ಈಗ ಸಪೋಸ್ ನಮಗೆ ಮೂರು ಬೇಕಾಗಿದೆ. ಮೂರು ಬೇಕಾದಾಗ ಈ ಮೂರನ್ನು ನಾನು root three into root three ಅಂತ ಗುಣಿಸ್ತೇನೆ ಎರಡು ಕಡೆಗೆ. ಎರಡು ಸಂಖ್ಯೆಗಳನ್ನು ರೂಟ್ ತ್ರೀ ರೂಟ್ ತ್ರೀಯಿಂದ ಗುಣಿಸಿದಾಗ ನಮಗೇನಾಗುತ್ತೆ, ರೂಟ್ ತ್ರೀ ಹೋಲ್ ಸ್ಕ್ವೇರ್ ಆಗುತ್ತೆ. ಇದು ಇದು ಕ್ಯಾನ್ಸಲೇಷನ್ ಆದರೆ ನಮಗೇನು ಬರುತ್ತೆ, ಮೂರು ಬರುತ್ತೆ. ಅದೇ ರೀತಿಯಲ್ಲಿ ಐದು ಅಂತಕ್ಕಂಥ ಸಂಖ್ಯೆ ಬೇಕಾದಾಗ ಅದೇ ಸಂಖ್ಯೆಯಿಂದ ರೂಟ್ ಫೈವ್ ಇಂದ ನಾವು ಏನು ಮಾಡಬೇಕು, ಎರಡು ಆಗಿ ಸಂಖ್ಯೆಗಳಾಗಿ ಗುಣಿಸ್ಬೇಕು. Root five into root five, ಆಗ ರೂಟ್ ಫೈವ್ ಹೋಲ್ ಸ್ಕ್ವೇರ್ ಅಂತ ಬರಿಬೇಕು. ರೂಟು ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆದರೆ ಫೈವ್ ಅಂತ ಉಳಿತದೆ. ಹೀಗೆ ಮಾಡ್ಕೊಂತ ಬಂದರೆ ನಮ್ಗೆ ಏನಾಗುತ್ತೆ, ಫಿಫ್ಟೀನ್ ಬೇಕಾಗಿದೆ. ಇಲ್ಲಿ ನಮಗೆ ಫಿಫ್ಟೀನ್ ಅಲ್ವಾ ಇರೋದು, ಫಿಫ್ಟೀನ್ ನಾವು ಕೂಡ ಬರಿಬೋದು. ಸೊ ಇಲ್ಲಿ ಕೂಡ ನಾವು root fifteen into root fifteen is equal to ಎರಡು ಇದಾವಲ್ಲ, ಅದಕ್ಕೆ ರೂಟ್ ಫಿಫ್ಟೀನ್ ಹೋಲ್ ಸ್ಕ್ವೇರ್ ಅಂತ ಬರೆದಾಗ ಇದು ಇದು ಕ್ಯಾನ್ಸಲ್ ಆಗುತ್ತೆ. ಸೊ ಫಿಫ್ಟೀನ್. ಸೊ ಹದಿನೈದನ್ನು ನಾವು ಯಾವ ರೀತಿ ಬರಿಬೋದು, root fifteen into root fifteen ಅಂತ ಬರೆದು ರೂಟ್ ಫಿಫ್ಟೀನ್ ಹೋಲ್ ಸ್ಕ್ವೇರ್ ಅಂತ ನಾವು ಬರಿಬಹುದು. ಅದನ್ನೇ ನಾನಿಲ್ಲಿ ಆದೇಶ ಮಾಡ್ತೇನೆ. T square minus root fifteen whole square. ನೋಡಿ, ಈ ರೀತಿಯಾಗಿ ಬರೆದಿದ್ದೇನೆ. ಸೊ ಕ್ಯಾನ್ಸಲೇಷನ್ ಹೊಡೆದ್ರೆ ನಮಗೆ ಸ್ಕ್ವೇರು ರೂಟ್ ಕ್ಯಾನ್ಸಲೇಷನ್ ಹೊಡೆದ್ರೆ ನಮಗೆ ಎಷ್ಟು ಸಿಗುತ್ತೆ, ಫಿಫ್ಟೀನ್ ಅಲ್ಲಿ ಮಾಡಿದ್ದೀವಿ. ಸೊ ಫಿಫ್ಟೀನೇ ಇರುತ್ತೆ. ನಾವು ಕ್ಯಾನ್ಸಲೇಷನ್ ಸರಳೀಕರಣ ಮಾಡಿದಾಗ ಈ ಫಿಫ್ಟೀನ್ ಚೇಂಜಸ್ ಆಗೋದೇ ಇಲ್ಲ. ಸೊ ಆದ್ದರಿಂದ ಇಲ್ಲಿ ನಮಗೆ ಈ ಸೂತ್ರಕ್ಕೆ ಹೋಲಿಸಿದಾಗ ಎ ಸ್ಥಾನದಲ್ಲಿ ಟಿ ಇದೆ, ಬಿ ಸ್ಥಾನದಲ್ಲಿ ರೂಟ್ ಫಿಫ್ಟೀನ್ ಇದೆ, ಇನ್ನು ಸ್ಕ್ವೇರ್ಗೆ ಸ್ಕ್ವೇರ್ ಇದೆ, ಚಿಹ್ನೆ ಮೈನಸ್ಗೆ ಮೈನಸ್ ಇದೆ. ಆದ್ದರಿಂದ ಇಲ್ಲಿ ನಮಗೆ ಎ ಬೆಲೆ ಏನಂತಾಗಿದೆ, ಟಿ, ಬಿ ಬೆಲೆ ರೂಟ್ ಫಿಫ್ಟೀನ್. ಎಸ್, ಈಗ ನಾವು ಇದರಲ್ಲಿ ಬರೀಬೇಕು T minus root fifteen, T plus root fifteen.
ಈಗ ಈ ಎರಡು ಸ ರೇಖಾತ್ಮಕ ಸಮೀಕರಣಗಳಿಗೆ ನಾವು ಸೊನ್ನೆಗೆ ಸಮೀಕರಿಸಿ, so roo t minus root fifteen is equal to zero or t plus root fifteen is equal to zero. ಈ ಮೈನಸ್ ರೂಟ್ ಫಿಫ್ಟೀನ್ ಆಚೆ ಹೋದ್ರೆ ಏನಾಗುತ್ತೆ? Plus root fifteen. ಅದೇ ರೀತಿಯಲ್ಲಿ ಇದು ಕೂಡ t is equal to minus root fifteen minus root fifteen. So ನಮಗೆ ಶೂನ್ಯತೆಗಳು ಬಂದಿದ್ದಾವೆ, ಒಂದು ಫಿಫ್ಟೀನು, ಇನ್ನೊಂದು ಮೈನಸ್ ರೂಟ್ ಫಿಫ್ಟೀನ್. ಈಗ ನಾವೇನು ಮಾಡಬೇಕಾಗಿದೆ? ಮೂಲಗಳು ಬಂದಿದ್ದಾವೆ, ಶೂನ್ಯತೆಗಳು. ಈಗ ನಾವು ಸಂಬಂಧ ಕಂಡುಹಿಡಬೇಕಂದ್ರೆ ಏನು ಮಾಡಬೇಕಾಗುತ್ತೆ? ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಮಾಡೋಣ ನಾವು. ಶೂನ್ಯತೆಗಳ ಮೊತ್ತ is equal to ಶೂನ್ಯತೆಗಳು ಯಾವ್ಯಾವ ಬಂದವ? Root fifteen plus minus root fifteen. ಅವಾಗ ಏನಾಗುತ್ತೆ? Root fifteen plus into minus minus root fifteen cancel ಆಗುತ್ತೆ, is equal to zero. ಶೂನ್ಯತೆಗಳ ಗುಣಲಬ್ಧ ಏನಾಗುತ್ತೆ? ಸೊ ರೂಟ್ ಫಿಫ್ಟೀನ್ ಇಂಟು ಗುಣಲಬ್ಧ ಮೈನಸ್ ರೂಟ್ ಫಿಫ್ಟೀನ್, ಎರಡು ಗುಣ ಎರಡು ಶೂನ್ಯತೆಗಳನ್ನು ಗುಣಿಸಬೇಕು. ಈಗ plus into minus minus, so root fifteen into root fifteen ಏನಾಗಿದೆ? ನಾವು ಇಲ್ಲಿ ಬರ್ದಿದ್ದೀವಲ್ಲ, root fifteen whole square, square root cancel ಆಗುತ್ತೆ, ಸೊ ಫಿಫ್ಟೀನ್. ಸೊ ಹೀಗೆ ನಾವು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿತೇವೆ. ನೀವು ತಾಳೆಯನ್ನು ಏನು ಮಾಡ್ಬೋದು, ಈಗ ಟಿ ರೂಟ್ ಫಿಫ್ಟೀನ್ ಏನಿದೆಯಲ್ಲ ಇದರೊಳಗಡೆ ಸಮೀಕರಣದಲ್ಲಿ ಆದೇಶ ಮಾಡಿದ್ರೆ ಸೊನ್ನೆ ಬರ್ತದೆ. ಅದೇ ರೀತಿ ಮೈನಸ್ ರೂಟ್ ಫಿಫ್ಟೀನ್ ಕೂಡ ಆದೇಶ ಮಾಡಿದ್ರೆ ಕೂಡ ಸೊನ್ನೆ ಬರ್ತದೆ. ಹೀಗೆ ನಾವು ಕೊಟ್ಟಿರುವಂತಹ ವರ್ಗ ಬಹುಪದೋಕ್ತಿಯನ್ನು ನಾವು ಏನು ಮಾಡ್ತೇವೆ, ಅಪವರ್ತನ ವಿಧಾನದಿಂದ ಬಿಡಿಸಿ ಅವುಗಳ ಎರಡು ಶೂನ್ಯತೆಗಳನ್ನು ಕಂಡುಹಿಡಿತೇವೆ. ಕಂಡುಹಿಡಿದ ನಂತರ ನಾವು ಮೊತ್ತ ಮಾಡ್ತೇವೆ, ಗುಣಲಬ್ಧ ಮಾಡ್ತೇವೆ. ಬಂದಿರುವಂತಹ ಶೂನ್ಯತೆಗಳನ್ನೇ ನಾವು ಏನು ಮಾಡಬೇಕಿಲ್ಲಿ ಮೊತ್ತ ಮತ್ತು ಗುಣಲಬ್ಧ ಮಾಡಿ, ಅಥವಾ ನೀವು ಸೂತ್ರವನ್ನು ಉಪಯೋಗಿಸಿ, ಹಿಂದಿನ ವಿಡಿಯೋದಲ್ಲಿ ನಾವು ಸೂತ್ರವನ್ನು ಬರೆದಿದ್ದೀವಲ್ಲ, alpha plus beta is equal to minus b by a, alpha into beta is equal to c by a. ಆ ಸೂತ್ರವನ್ನು ಉಪಯೋಗಿಸಿ ಸಹಿತ ನಾವೇನು ಮಾಡ್ಬೋದು, ಇಲ್ಲಿ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿಬೋದು. ಈ ಈ ಥರ ಪ್ರಶ್ನೆಗಳನ್ನು ನೀವು ಉತ್ತರಿಸಬೇಕಾದಲ್ಲಿ ಈ ಥರ ಒಂದು ನಮಗೆ ಇದು ಗೊತ್ತಿರಬೇಕು ಯಾವ ರೀತಿ ಉಂಟಾಗ್ತದಂತ. ತ್ರೀಯನ್ನು ನಾವು ಯಾವ ರೀತಿ ಬರ್ಬೋದು? Root three into root three, ಎರಡು ಇದಾವಲ್ಲ, ಅದಕ್ಕೆ root three whole square, square root cancel ಆಗುತ್ತೆ ತ್ರೀ. ಅದೇ ರೀತಿಯಲ್ಲಿ ಸ ಫೈವ್ ಬೇಕಂದರೆ ಈ ರೀತಿ ಬರಿಬೇಕು. ಕೊನೆಗೆ ನಮ್ಗೆ ಯಾವ ಸಂಖ್ಯೆ ಬೇಕಾಗಿದೆ? ಇಲ್ಲಿ ಫಿಫ್ಟೀನ್ ಇದೆಯಾ? Fifteen. So root fifteen into root fifteen is equal to root fifteen whole square, square root cancel ಆಗುತ್ತೆ ಫಿಫ್ಟೀನ್. ಸೊ ನಾನು ಫಿಫ್ಟೀನನ್ನು ರೂಟ್ ಫಿಫ್ಟೀನ್ ಹೋಲ್ ಸ್ಕ್ವೇರ್ ಆಗಿ ಬರ್ಕೊಂಡಿದ್ದೀನಿ. ಸೊ ಹೀಗೆ ತಾವುಗಳು ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡ್ರೆ ಈ ಥರ ಪ್ರಶ್ನೆಗಳನ್ನು ನಾವು ಸುಲಭವಾಗಿ ಎರಡು ಅಥವಾ ಮೂರು ಅಂಕ ಪ್ರಶ್ನೆಗಳನ್ನು ಬಿಡಿಸಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ವಿಡಿಯೋ ನನ್ನ ವಿಡಿಯೋವನ್ನು ಅಥವಾ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತೀನಿ. ಈಗ ಯಾರಿಗಾದರೂ ತಮಗೆ ಗಣಿತದಲ್ಲಿ ಕಮೆಂಟ್ ಯಾರಾದರೂ ಇದ್ದರೆ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.